ಎಲ್ಲರಿಗೂ ನಮಸ್ಕಾರ. Welcome to economics classes. ನನ್ನ ಹೆಸರು Siddesh ಹುಲಬಳ್ಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು ಅಂದ್ರೆ BA 4 semester ಅಲ್ಲಿ ಬರ್ತಕ್ಕಂಥ ಅರ್ಥಶಾಸ್ತ್ರಕ್ಕೆ ಸಂಖ್ಯಾಶಾಸ್ತ್ರ, ಸ್ಟಾಟಿಸ್ಟಿಕ್ಸ್ ಫಾರ್ ಎಕನಾಮಿಕ್ಸ್ ಕುರಿತು ಅದರ ಪಠ್ಯಕ್ರಮದಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಈ ಕ್ಲಾಸ್ನಲ್ಲಿ ಅದರ ಪಠ್ಯಕ್ರಮದ ಪರಿಚಯವನ್ನು ಗೊಳಿಸ್ತಾ ಇದ್ದೀನಿ. ಅದರಲ್ಲಿ ಪ್ರಥಮ ಘಟಕ ಬರ್ತಕ್ಕಂಥದ್ದೇನು, ಸಂಖ್ಯಾಶಾಸ್ತ್ರಕ್ಕೆ ಪರಿಚಯ ಅಂತ ಬರ್ತದೆ. ಅಂದ್ರೆ ಸಂಖ್ಯಾಶಾಸ್ತ್ರಕ್ಕೆ ಪರಿಚಯದಲ್ಲಿ ಬರ್ತಕ್ಕಂಥ ಅಂಶಗಳೇನೇನು, ಸಂಖ್ಯಾಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ ಬರ್ತದೆ, ಸಂಖ್ಯಾಶಾಸ್ತ್ರದ ಮಹತ್ವ ಬರ್ತದೆ, ಸಂಖ್ಯಾಶಾಸ್ತ್ರದ ಕಾರ್ಯಗಳು ಬರ್ತಾವ, ಸಂಖ್ಯಾಶಾಸ್ತ್ರದ ಪ್ರಕಾರಗಳು ಕೂಡ ಬರ್ತಾವ, ವಿವರಣಾತ್ಮಕ ಮತ್ತು ನಿರ್ಗಮನಾತ್ಮಕ ಆಗಿರ್ಬೋದು. ಅದರದ ಚರಕ ಅಂದ್ರೆ ವೇರಿಯಬಲ್ಸ್ ಬರ್ತಾವ, ಅದರ ಗುಣಾತ್ಮಕ ಮತ್ತು ಪರಿಣಾತ್ಮಕ ಚರಕಗಳಾಗಿರ್ಲಿ, ಅದರ ಪರಿಕಲ್ಪನೆ ಬರ್ತಕ್ಕಂಥ ಒಂದನೇ ಅಧ್ಯಾಯ. ಇನ್ನು ಅದೇ ರೀತಿ ಎರಡನೇ ಅಧ್ಯಾಯ ಬರ್ತಕ್ಕಂಥದ್ದೇನು, ದತ್ತಾಂಶದ ಮೂಲಗಳು ಮತ್ತು ಪ್ರದರ್ಶನ ಅಂತ ಬರ್ತದೆ. ಅಂದ್ರೆ ಅದರಲ್ಲಿ ಬರ್ತಕ್ಕಂಥದ್ದು ದತ್ತಾಂಶದ ಅರ್ಥ ಮತ್ತು ಪ್ರಕಾರಗಳು, ಗುಣಾತ್ಮಕ ಮತ್ತು ಪರಿಣಾತ್ಮಕ ದತ್ತಾಂಶ, ಅದೇ ರೀತಿ ಅಡ್ಡಛೇದಕ ಕ್ರಾಸ್ ಸೆಕ್ಷನ್ ದತ್ತಾಂಶ ಆಗಿರ್ಬೋದು, ಕಾಲಮಾಲಿಕ ಅಂದ್ರೆ ಟೈಮ್ ಸೀರೀಸ್ ದತ್ತಾಂಶ, ಅದೇ ರೀತಿ ಪ್ಯಾನೆಲ್ ದತ್ತಾಂಶ, ದತ್ತಾಂಶದ ಮೂಲಗಳು ಮತ್ತು ಸಂಗ್ರಹ, ಪ್ರಾಥಮಿಕ ದತ್ತಾಂಶ, ದ್ವಿತೀಯ ದತ್ತಾಂಶದ ಮೂಲಗಳು, ಅದೇ ರೀತಿ ಪ್ರಾಥಮಿಕ ದತ್ತಾಂಶ ಸಂಗ್ರಹ ವಿಧಾನ ಆಗಿರ್ಬೋದು, ವರ್ಗೀಕರಣ ಮತ್ತು ಪಟ್ಟೀಕರಣ ಆಗಿರ್ಬೋದು, ಆವೃತ್ತಿ ಹಂಚಿಕೆ, ಸತತ ಮತ್ತು ಅಸತತ ಆವೃತ್ತಿ ಹಂಚಿಕೆ ಆಗಿರ್ಬೋದು, ಅದೇ ರೀತಿ ಬಾರ್ ಚಾರ್ಟ್, ಡಯಾಗ್ರಾಮ್ ಚಾರ್ಟ್, ಅದೇ ರೀತಿ ಬಾರ್ ಡಯಾಗ್ರಾಮ್, ಅದೇ ರೀತಿ ಗ್ರಾಫಿಕಲ್ ಪ್ರದರ್ಶನ, ಹಿಸ್ಟೋಗ್ರಾಮ್, ಆವೃತ್ತಿ, ಬಹುಭುಜ ಕೃತಿ ಆಗಿರ್ಬೋದು. ಇವೆಲ್ಲ ವಕ್ರರೇಖೆಗಳು ಕೂಡ ಬರ್ತಕ್ಕಂಥ ಎರಡನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶಗಳು. ಮತ್ತೆ ಮೂರನೇ ತೆಗೆದುಕೊಂಡ್ರೆ ಕೇಂದ್ರೀಯ ಪ್ರವೃತ್ತಿ ಮತ್ತು ಲೆಕ್ಕಾಚಾರ ಅಂತ ಬರ್ತದೆ. ಅಂದ್ರೆ ಅದರಲ್ಲಿ ಕೇಂದ್ರೀಯ ಪ್ರವೃತ್ತಿ ವಾಕ್ಯಗಳು ಬರ್ತದ, ಕೇಂದ್ರೀಯ ಪ್ರವೃತ್ತಿಯ ಪ್ರಕಾರಗಳು ಬರ್ತಾವ. ಅದೇ ರೀತಿ ಗಣಿತ ಸರಾಸರಿ, ಅರ್ಥಮೆಟಿಕ್ ಮೀನ್ ಆಗಿರ್ಬೋದು, ಅದರ ಅರ್ಥ ಮತ್ತು ಗುಣಲಕ್ಷಣಗಳು, ಗಣಿತ ಸರಾಸರಿ ಲೆಕ್ಕಾಚಾರ, ಅದೇ ರೀತಿ ಸ್ಥಾನ ಸರಾಸರಿ, ಪೊಸಿಷನ್ ಆವರೇಜಸ್ ಆಗಿರ್ಬೋದು, ಮಧ್ಯಕ ಅಂದ್ರೆ ಮೀಡಿಯಂ ಆಗಿರ್ಬೋದು, ಮೀಡಿಯನ್, ಮಧ್ಯದ ವಾಕ್ಯ ಮತ್ತು ಮಹತ್ವ ಮತ್ತು ಲೆಕ್ಕಾಚಾರ, ಅದೇ ರೀತಿ ಮೋಡ್ ವಾಕ್ಯ ಮತ್ತು ಮಹತ್ವ ಮತ್ತು ಲೆಕ್ಕಾಚಾರ, ಅದೇ ರೀತಿ ಚಿತರಣೆ ಅಂದ್ರೆ ಡಿಸ್ಪ್ರೆಷನ್ ಅದರ ಅರ್ಥ ಬರ್ತದೆ. ಅದೇ ರೀತಿ ಚಿತ್ರಣದ ಮಾಪಕಗಳಾಗಿರ್ಬೋದು, ವ್ಯಾಪ್ತಿ ಆಗಿರ್ಬೋದು, ಅದೇ ರೀತಿ ವಿಚಲನೆ, ಸರಾಸರಿ ವಿಚಲನೆ, ಮಾನಕ ವಿಚಲನೆ, ವ್ಯತ್ಯಾಸ, ಗುಣಾಂಕ ಮತ್ತು ಅವುಗಳ ಲೆಕ್ಕಾಚಾರ ಕೂಡ ಕಂಡು ಬರ್ತಕ್ಕಂಥದ್ದು. ಅಂದ್ರೆ ಮೀನ್ ಡಿವಿಯೇಷನ್ ಆಗಿರ್ಬೋದು, ಸ್ಟ್ಯಾಂಡರ್ಡ್ ಡಿವಿಯೇಷನ್ ಆಗಿರ್ಬೋದು, ಅದೇ ರೀತಿ ಕೋಎಫಿಷಿಯನ್ಸಿ ಆಫ್ ವೇರಿಯೇಷನ್ ಆಗಿರ್ಬೋದು, ಇವೆಲ್ಲ ಬರ್ತಕ್ಕಂಥವು ಮೂರನೇ ಅಧ್ಯಾಯದಲ್ಲಿ ಪ್ರಮುಖವಾಗಿ. ಅದೇ ರೀತಿ ನಾಲ್ಕನೇ ಅಧ್ಯಾಯ ಸಹಸಂಬಂಧ ಮತ್ತು ಪ್ರತಿಗಮನ ಅಂತ ಬರ್ತದೆ. ಅಂದ್ರೆ ಸಹಸಂಬಂಧದ ಅರ್ಥ ಬರ್ತದ, ಸಹಸಂಬಂಧದ ಪ್ರಕಾರಗಳು ಕಂಡು ಬರ್ತವ, ಆಮೇಲೆ ಸಹಸಂಬಂಧದ ಅಳೆಯುವ ವಿಧಾನಗಳಾಗಿರ್ಬೋದು, ಅದೇ ರೀತಿ ಪಿಯರ್ಸನ್ನ ಸಹಸಂಬಂಧ ಗುಣಾಂಕ ಆಗಿರ್ಬೋದು, ಪ್ರತಿಗಮನ ಅರ್ಥ ಮತ್ತು ಮಹತ್ವ, ಪ್ರತಿಗಮನದ ಸಮೀಕರಣ, ಪ್ರತಿಗಮನ ಸಮೀಕರಣದ ಅಂದಾಜು, ಅದೇ ರೀತಿ ಅರ್ಥಶಾಸ್ತ್ರದಲ್ಲಿ ಪ್ರತಿಗಮನ ಸಮೀಕರಣದ ಅನ್ವಯಗಳು, ಇವೆಲ್ಲ ಬರ್ತಕ್ಕಂಥವು ನಾಲ್ಕನೆಯ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶಗಳಂದ್ರೂ ಆಗಿರ್ಬೋದು ಅಥವಾ ಪ್ರಮುಖವಾಗಿರ್ತಕ್ಕಂಥ ವಿಷಯಗಳು. ಇದು ನಾಲ್ಕನೇ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು. ಏನು ಕೊನೆಯ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು ಕಾಲಮಾಲಿಕೆ ವಿಶ್ಲೇಷಣೆ ಬರ್ತದೆ. ಇದರ ಕಾಲಮಾಲಿಕೆ ವಾಕ್ಯ ಬರ್ತದೆ, ಕಾಲಮಾಲಿಕೆ ಅಂಶಗಳು, ಅದೇ ರೀತಿ ಪ್ರವೃತ್ತಿಯ ಅಂದಾಜು ಮತ್ತು ಭವಿಷ್ಯ ನಿರ್ಣಯ ಕಂಡು ಬರ್ತಕ್ಕಂಥವು. ಇವೆಲ್ಲ ಬರ್ತಕ್ಕಂಥದ್ದು ಏನ್ರಿ ಇಲ್ಲಿ ನಾಲ್ಕನೇ ಸೆಮಿಸ್ಟರ್ ಅಂದ್ರೆ BA ನಾಲ್ಕನೇ ಸೆಮಿಸ್ಟರ್ ಅರ್ಥಶಾಸ್ತ್ರಕ್ಕಾಗಿ ಸಂಖ್ಯಾಶಾಸ್ತ್ರ ಅಂದ್ರೆ ಸ್ಟ್ಯಾಟಿಸ್ಟಿಕ್ ಫಾರ್ ಎಕನಾಮಿಕ್ಸ್ನ ಒಂದು ಪಠ್ಯಕ್ರಮ ಈ ರೀತಿಯಾಗಿದೆ. ಇದು SCP ಬರ್ತಕ್ಕಂಥದ್ದು. ಇದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅಂದ್ರೆ ಪಠ್ಯಕ್ರಮವಾಗಿ ಕಂಡು ಬರ್ತಕ್ಕಂಥದ್ದು. ಈ ರೀತಿಯಾಗಿ ಇದು ಕೊಟ್ಟಂಥ ಮಾಹಿತಿ ನಿಮ್ಗೆ ಈ ಒಂದು ಸಂಖ್ಯಾಶಾಸ್ತ್ರದ ಬಗ್ಗೆ ಈ ರೀತಿಯಾಗಿ ನಾನು ವಿವರಿಸಿದ್ದೀನಿ. ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗೈತಿ ಅನ್ಕೊಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.